ಇವತ್ತಿನ ವಿಡಿಯೋದಾಗ ನಾವು ಮಾತಾಡೋಣ್ರಿ mustang capsule ಬಗ್ಗೆ. mustang capsule ಅಂದ್ರೆ ಏನು, ಅದರ ಒಳಗಡೆ ಪ್ರಮುಖ ಘಟಕ ದ್ರವ್ಯ, ಕೀ ಇಂಗ್ರೀಡಿಯೆಂಟ್ಸ್ ಏನೇನ್ ಇರ್ತೈತಿ, ಯಾವ್ಯಾವ ರೋಗವನ್ನು ಗುಣಪಡಿಸ್ಲಿಕ್ಕೆ ನಿಮ್ ಡಾಕ್ಟರ್ ನಿಮ್ಗೆ ಇದನ್ನ ಬರೆದು ಕೊಡ್ತಾರೆ, ಮತ್ತೆ ಡಾಕ್ಟರ್ ನಿಮ್ಗೆ ಇದನ್ನ ಯಾವ ಪ್ರಮಾಣದಾಗ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರೆ, ಎಷ್ಟು ದಿನದ ಮಟ್ಟ ನೀವು ಇದ್ರ ಉಪಯೋಗ ಮಾಡಬಹುದು, ಈ ಕ್ಯಾಪ್ಸ್ಯೂಲ್ ತಗೊಂಡಾದ್ಮೇಲೆ ನಿಮ್ಗೆ ಏನೇನ್ ಸೈಡ್ ಎಫೆಕ್ಟ್ ಆಗ್ಬೋದು, ಇದ್ರದ್ದು ಮೌಲ್ಯ ಎಷ್ಟು ಮತ್ತೆ ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡ್ಬೋದು, ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಎಂಡ್ ತನಕ ಮಿಸ್ ಮಾಡದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಚರ್ಚೆಯನ್ನು ಶುರು ಮಾಡೋಣ. mustang capsule ನೋಡ್ರಿ, ಇದು ಒಂದು ಬಹಳ ಅದ್ಭುತವಾದ ಯುನಿಕ್ ಕಾಂಬಿನೇಷನ್ ರೀ. ಇದ್ರೊಳಗ ಆಯುರ್ವೇದಿಕ್ ಜಡಿಬೂಟಿಗಳು ಇರ್ತಾವ್ರಿ, ಮತ್ತ ಇದ್ರೊಳಗ ಕೆಲವೊಂದಿಷ್ಟು ಆಫ್ರಿಕನ್ ಹರ್ಬ್ ಕೂಡ ಮಿಕ್ಸ್ ಮಾಡಿರ್ತಾರೆ. ಸೊ ಇದ್ರದ್ದು ಪ್ರಮುಖತಃ ಪ್ರಯೋಗ ಎಲ್ ಮಾಡ್ತಾರಪ್ಪ ಅಂದ್ರ, ಪುರುಷರಿಗೆ ಜನನಾಂಗ ಸಂಬಂಧಿತ ಏನಾರ ರೋಗ ಆಗೈತಂದ್ರ, ಪುರುಷರದಾಗ ಸೆಕ್ಷುವಲ್ ಡಿಸಾರ್ಡರ್ ಸಮಸ್ಯೆ ಆಗೈತಂದ್ರ ಅದನ್ನ ಗುಣಪಡಿಸ್ಲಿಕ್ಕೆ ಡಾಕ್ಟರ್ ಇದನ್ನ ಬರೆದು ಕೊಟ್ಟಿರ್ತಾರ. ಈಗ ಇದ್ರಾಗ ಪ್ರಮುಖ ಘಟಕ ದ್ರವ್ಯ, ಕೀ ಇಂಗ್ರೀಡಿಯೆಂಟ್ಸ್ ಏನೇನ್ ಇರ್ತಾವ ಅಂತ ತಿಳ್ಕೊಳನ್ರಿ. ಸೊ ನೋಡ್ರಿ, mustang capsule ಏನಿದೆ, ಇದ್ರದ್ದು ಪ್ರತಿ ಒಂದು ಕ್ಯಾಪ್ಸ್ಯೂಲ್ ಒಳಗ ಮುಲಾಂಡೋ 50 mg ಪ್ರಮಾಣದಾಗ ಇರ್ತೈತಿ. ಮುಲಾಂಡೋ ಅಂದ್ರೆ ಏನ್ ನೋಡ್ರಿ, ಮುಲಾಂಡೋ ಏನಿದೆ ಇದು ಒಂದು ಆಫ್ರಿಕನ್ ಹರ್ಬ್ ರೀ. ನಮ್ ಕಡೆ ಹೆಂಗ ಆಯುರ್ವೇದಿಕ್ ಹರ್ಬ್ಸ್ ಇರ್ತಾವ, ಇದು ಒಂದು ಆಫ್ರಿಕನ್ ಹರ್ಬ್. ಆಫ್ರಿಕಾದಾಗ ಮುಲಾಂಡೋ ಏನಿದೆ ಇದು ಪುರುಷರಿಗೆ ನಪುಂಸಕ್ತ ಸಮಸ್ಯೆ ಆಗಿರ್ತೈತಿ ನೋಡ್ರಿ, ಅದನ್ನ ಆರಾಮ್ ಮಾಡ್ಲಿಕ್ಕೆ ಅಲ್ಲೇ ಉಪಯೋಗ ಮಾಡ್ತಾರ. ಸೊ ಇದ್ರೊಳಗ ಮುಲಾಂಡೋ 50 mg ಪ್ರಮಾಣದಾಗ ಇರ್ತೈತಿ. ಅದನ್ನ ಬಿಟ್ರೆ ಇದ್ರೊಳಗ ಉಳಿದಿದ್ದು ಆಯುರ್ವೇದಿಕ್ ಹರ್ಬ್ಸ್ ಇರ್ತಾವ. ಯಾವಪ್ಪ ಅಂದ್ರ ಅಶ್ವಗಂಧ 50 mg, ಕೌಂಚ ಬೀಜ 50 mg, ದಾಲ್ಚೀನಿ 25 mg, ಲವಂಗ 25 mg, ಜೈಪಾಲ 25 mg, ಮತ್ತ ಖುರಾಸಿನಿ ಅಜ್ವಾಯನ 15 mg, ಅಕರಕರ 15 mg, ಶುದ್ಧ ಕುಚಲ 30 mg, ಬಿದಾರಿ ಕಂಡ 50 mg, ಗೋಕ್ಷೂರ 25 mg, ರಸಸಿಂಧೂರ 15 mg, ಬಾಂಗ ಭಸ್ಮ 15 mg, Mukta ಸುಕ್ತಾ ಭಸ್ಮ 30 mg, ಸ್ವರ್ಣ ಮಾಕ್ಷಿಕ ಭಸ್ಮ 30 mg. So ಇವೆಲ್ಲ ಇಂಗ್ರೀಡಿಯೆಂಟ್ ಇದ್ರೊಳಗೆ ಇರ್ತಾವ. ಮತ್ತು ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಏನ್ ಮಾಡ್ತಾರಪ್ಪ ಅಂದ್ರ ಪ್ರೊಸೆಸ್ ಮಾಡ್ತಾರ್ರಿ ಕ್ವಾಥದಾಗ. ಆಮ್ಲ ಕ್ವಾಥ, ಮುಲೇಟಿ ಕ್ವಾಥ, ತಾಲ್ ಮಖನ ಕ್ವಾಥ, ಬಲ ಕ್ವಾಥ. ಸೊ ಇವೆಲ್ಲ ಕ್ವಾಥ ಏನೈತೆ ನೋಡ್ರಿ, 20 mg 20 mg ಒಂದೊಂದು ಇರ್ತಾವ್ರಿ. ಸೊ ಇದೆಲ್ಲ ಇದ್ರ ಪ್ರೊಸೆಸ್ ಮಾಡಿ ಇದನ್ನ ತಯಾರು ಮಾಡ್ಲಾಗ್ತೈತ್ರಿ. ಈಗ ಮಾತಾಡೋಣ ಇದ್ರ ಇಂಡಿಕೇಶನ್ ಬಗ್ಗೆ, ಯಾವ್ಯಾವ ರೋಗವನ್ನು ಗುಣಪಡಿಸ್ಲಿಕ್ಕೆ ನಿಮ್ ಡಾಕ್ಟರ್ ನಿಮ್ಗೆ ಇದನ್ನ ಬರೆದು ಕೊಡ್ತಾರಂತ. ಒಂದೇದ್ ನೋಡ್ರಿ, ಈ ಕ್ಯಾಪ್ಸ್ಯೂಲ್ ಏನ್ ಮಾಡ್ತೈತಪ್ಪ ಅಂದ್ರ ಪುರುಷರದಾಗ ಸೆಕ್ಷುವಲ್ ಪವರ್ ಏನಿದೆ ಅದನ್ನ ಹೆಚ್ಚಿಸ್ಲಿಕ್ಕೆ ಕೆಲಸ ಮಾಡ್ತೈತಿ.
ಮತ್ತು ಯಾವ ಪುರುಷರ ಸೆಕ್ಸ್ ಮಾಡೋ ಆಸೆ ಪೂರ್ತಿ ಕಡಿಮೆ ಆಗಿರ್ತೈತಿ, ಅವ್ರದ್ರಾಗ ಮತ್ತು ಹೊಳ್ಳಿ ಕಾಮ್ ಉತ್ತೇಜನ ತರ್ಲಿಕ್ಕೆ ಕೆಲಸ ಮಾಡ್ತೈತ್ರಿ ಇದು. ಮತ್ತು ಪುರುಷರದಾಗ ಸ್ಟ್ರೆಸ್ ಟೆನ್ಷನ್ಸ್ ಲೆವೆಲ್ ಏನಿರ್ತಾವ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಮತ್ತು ಪುರುಷರದು ವೀರ್ಯ ಏನಿರ್ತೈತಿ ನೋಡ್ರಿ, ಅದ್ರದ್ದು ಕ್ವಾಲಿಟಿ ಗುಣಮಟ್ಟ ಎಲ್ಲ ಹೆಚ್ಚಿಗೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಸ್ಪರ್ಮದ್ದು ಕ್ವಾಂಟಿಟಿ ಕ್ವಾಲಿಟಿ ಎರಡು ಹೆಚ್ಚಿಸ್ಲಿಕ್ಕೆ ಕೆಲಸ ಮಾಡ್ತೈತಿ. ಪುರುಷರದ್ರಾಗ ಸ್ಟ್ಯಾಮಿನಾ ಲೆವೆಲ್ ಅನ್ನು ಜಾಸ್ತಿ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಮತ್ತು ಪುರುಷರದ್ದು ಲಿಂಗ ಏನೈತಿ ನೋಡ್ರಿ, ಅದ್ರ ಒಳಗಡೆ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತ. ಅದ್ರ ಸಂಬಂಧ ಪುರುಷರಿಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ನಪುಂಸಕತೆ ಸಮಸ್ಯೆ ಏನಿರ್ತೈತಿ ನೋಡ್ರಿ, ಅದನ್ನ ಕೂಡ ಆರಾಮ್ ಮಾಡ್ಲಿಕ್ಕೆ ಅದು ಕೆಲಸ ಮಾಡ್ಕೊಡ್ತೈತಿ. ಮತ್ತ ಪುರುಷರದ್ರಾಗೆ ವೀರ್ಯ ಶೀಘ್ರ ಪತನ ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಸಮಸ್ಯೆ ಏನಿರ್ತೈತಿ ನೋಡ್ರಿ, ಬಹಳ ಲಘುನ ಉದುರ್ ಹೋಗ್ತೈತಲ್ಲ, ಆ ಸಮಸ್ಯೆಯನ್ನು ಕೂಡ ಗುಣಪಡಿಸ್ಲಿಕ್ಕೆ ಇದು ಯೂಸ್ ಮಾಡ್ಲಾಗ್ತೈತ್ರಿ. ಇಲ್ಲ ಪುರುಷರಿಗೆ ಬಹಳ ವೀಕ್ನೆಸ್ ಸಮಸ್ಯೆ ಇರ್ತೈತಲ್ಲ, ಅದನ್ನು ಗುಣಪಡಿಸ್ಲಿಕ್ಕೆ ಬರ್ದು ಕೊಟ್ಟಿರ್ತಾರ. ಇಲ್ಲ ಪುರುಷರಾಗ ಟೆಸ್ಟೋಸ್ಟಿರೋನ್ ಲೆವೆಲ್ ಏನಿದಾವ ನೋಡ್ರಿ, ಹಾರ್ಮೋನ್ ಲೆವೆಲ್ ಬಹಳ ಕಡಿಮೆ ಇರ್ತೈತಲ್ಲ, ಆ ಕಂಡೀಷನ್ ಅನ್ನು ಕೂಡ ಗುಣಪಡಿಸ್ಲಿಕ್ಕೆ ಡಾಕ್ಟರ್ ಇದನ್ನ ಬರೆದು ಕೊಟ್ಟಿರ್ತಾರ್ರಿ. ಈಗ ಮಾತಾಡೋಣ ಇದ್ರದ್ದು ಡೋಸೇಜ್ ಬಗ್ಗೆ. ಡಾಕ್ಟರ್ ಇದನ್ನ ನಿಮ್ಗೆ ಯಾವ ರೀತಿ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರೆ. ಇಲ್ಲಿ ನೋಡಿ, ನಾನು ಅಡಲ್ಟ್ ಡೋಸೇಜ್ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಯಾರು ವಯಸ್ಸು 18ಕ್ಕಿಂತ ಮೇಲಿದೆ ಅಂತ ಪುರುಷರಿಗೆ ಡಾಕ್ಟರ್ ಯಾವ ರೀತಿ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರಂದ್ರ, ದಿನ ರಾತ್ರಿ ಒಂದು ಕ್ಯಾಪ್ಸ್ಯೂಲು ಉಗುರು ಬೆಚ್ಚ ನೀರ್ ಜೊತೆಗೆ ಊಟ ಆದ ನಂತರ ಸೇವನೆ ಮಾಡ್ಬೇಕ್ರಿ. ಇಲ್ಲ ಯಾವ ಪ್ರಕಾರ ನಿಮ್ ಟ್ರೀಟಿಂಗ್ ಡಾಕ್ಟರ್ ಹೇಳೋಂತಾರ ಆ ರೀತಿ ಕೂಡ ಸೇವನೆ ಮಾಡ್ಬೋದು. ಈಗ ಎಷ್ಟು ದಿನದ ಮಟ್ಟ ಇದನ್ನ ನೀವು ಸೇವನೆ ಮಾಡ್ಬೇಕಂದ್ರ ನೋಡ್ರಿ, ಅದು ಡಿಪೆಂಡ್ ಆಗುತ್ತಾ ನಿಮ್ ಟ್ರೀಟಿಂಗ್ ಡಾಕ್ಟರ್ ಮೇಲೆ. ನಿಮ್ ಟ್ರೀಟಿಂಗ್ ಡಾಕ್ಟರ್ ಯಾವಾಗ ನಿಮ್ದು ಹಿಸ್ಟ್ರಿ ತಗೊಂತಾನ, ನಿಮ್ ಕ್ಲಿನಿಕಲ್ಲಿ ಎಕ್ಸಾಮಿನ್ ಮಾಡ್ತಾರ, ನಿಮ್ ಇನ್ವೆಸ್ಟಿಗೇಷನ್ ರಿಪೋರ್ಟು, ನಿಮ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ನೋಡ್ತಾರ, ನಿಮ್ ಬಾಡಿ ಕಂಡೀಷನ್ ನೋಡ್ತಾರ, ಮತ್ತೆ ಯಾವ ಸಮಸ್ಯೆಯನ್ನು ಗುಣಪಡಿಸ್ಲಿಕ್ಕೆ ಅವ್ರು ನಿಮ್ಗೆ ಇದನ್ನ ಬರ್ದು ಕೊಡ ಅಂತಾರ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಅದಕ್ಕೆ ನಿಮ್ ಟ್ರೀಟಿಂಗ್ ಡಾಕ್ಟರ್ ನಿಮ್ಗೆ ಇದನ್ನ ಎಷ್ಟು ದಿನ ಬಳಸಕ್ಕೆ ಹೇಳಾಕುಂತಾರ ಅಷ್ಟು ದಿನ ನೀವು ಇದ್ರ ಉಪಯೋಗ ಮಾಡ್ಬೋದು. ಈಗ ಮಾತಾಡೋಣ ಇದ್ರದ್ದು ಸೈಡ್ ಎಫೆಕ್ಟ್ಸ್ ಬಗ್ಗೆ. ನೀವು ಮುಸ್ತಾಕ್ ಕ್ಯಾಪ್ಸೂಲ್ ಏನಾರ ಉಪಯೋಗ ಮಾಡಾಕ್ ಕುಂತೀರಂದ್ರೆ ನಿಮ್ಗೆ ಇದ್ರ ದುಷ್ಪರಿಣಾಮ ಏನೇನ್ ಆಗ್ಬೋದು. ಸೊ ನೋಡ್ರಿ, ಇದ್ರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಅದಕ್ಕೆ ನೋ ಸೈಡ್ ಎಫೆಕ್ಟ್ಸ್. ಈಗ ಇದ್ರ ಮೂಲ್ಯದ ಬಗ್ಗೆ ಮಾತಾಡ್ಬೇಕಂದ್ರೆ ಇದು ನೋಡ್ರಿ ಸ್ವಲ್ಪ ತುಟ್ಟಿ ಇದೆ. ಇದು 3000 ರೂಪಾಯಿಕ 3000 ರುಪೀಸಿಗೆ 30 ಕ್ಯಾಪ್ಸೂಲ್ದು ಒಂದು ಸಣ್ಣ ಬಾಟಲ್ ಬರ್ತೈತಿ. ಈಗ ಇದ್ರ ಅವೈಲೇಬಿಲಿಟಿ ಬಗ್ಗೆ ನಾವು ಹೇಳ್ಬೇಕಂದ್ರೆ ನೋಡ್ರಿ, ನಿಮ್ ಕಡೆ ನಿಮ್ ಡಾಕ್ಟರ್ ಬರೆದು ಕೊಟ್ಟಂತಹ ಪ್ರಿಸ್ಕ್ರಿಪ್ಷನ್ ಇತ್ತಂದ್ರ ಇದನ್ನ ನೀವು ನಿಮ್ ಹತ್ರ ಇರೋ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ ಇಲ್ಲ ಯಾವ್ದಾದ್ರು ಆಯುರ್ವೇದಿಕ್ ಫಾರ್ಮಸಿ ಇಲ್ಲ ಯಾವ್ದಾದ್ರು ಜನರಲ್ ಫಾರ್ಮಸಿದಾಗ ಬಹಳ ಸುಲಭ ರೀತಿಯಿಂದ ಖರೀದಿ ಮಾಡ್ಬೋದು ಅನ್ಕೊಂತೀನಿ. ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದ್ದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರಬೇಕು. ನೀವು ಮುಂದೆ ಕೂಡ ಇದೇ ರೀತಿ ಮೆಡಿಸಿನ್ ರಿವ್ಯೂಸ್ ನೋಡ್ಬೇಕಂದ್ರ ಚಾನಲ್ವನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಬಾಜುವಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣುವಂತಿತ್ತು ನೋಡ್ರಿ, ಅದನ್ನ ಒತ್ತಿಗೆ ಬಿಡ್ರಿ. ಅದನ್ನ ಒತ್ತಿದ್ರೆ ನಾವು ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇರ್ತೈತಿ ಅವ್ರ ಜೊತೆ ಕೂಡ ನೀವು ಇದನ್ನ ಶೇರ್ ಮಾಡ್ಬೋದು.
ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿ ವಿಡಿಯೋದಲ್ಲೂ ಹೇಳ್ದಂಗೆ ಯಾವುದು ಮೆಡಿಸಿನ್ ಡಾಕ್ಟರ್ ಕನ್ಸಲ್ಟೇಷನ್ ಎಲ್ಲಾರು ತೊಗೊಳಕ್ ಹೋಗ್ಬೇಡ್ರಿ. ಮೆಡಿಸಿನ್ ಯಾವಾಗಲೂ ಡಾಕ್ಟರ್ ಸೂಪರ್ವಿಷನ್ಯಾಗ ತೊಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಷನ್ಗೋಸ್ಕರ ಮಾಡಿದ್ದೀನಿ. ಸಿಗೋಣ ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. Till then take care. ಧನ್ಯವಾದಗಳು.